ನೇ ಅಕ್ಕ, ನೀನು ಬಂದಿರೋದು ನನಗೆ ಹುಸಿ ಖುಷಿಯಾಗಿಲ್ಲ ಕಣ್ಣೆ, ಭಾರಿ ಖುಷಿ ಆಗ್ಬಿಟ್ಟದೆ. ಅಲ್ಲ ಕಣ್ಣೆ ಅಕ್ಕ, ಆ, ಮತ್ತೆ ಏನೋ ಮರ್ತೋದ್ನಲ್ಲ, ಆ, ಏನಾರು ಮಾಡ್ಕೊಬಂದು ಕೊಡೋಣ, ಏನಾರು ತಿಂದಿಯಾ? ಅದಿರ್ಲಿ, ಏನೋ ಮಾತಾಡ್ಬೇಕು ಬಕ್ಕ ಬಕ್ಕ ಅಂತ ಕರಿತಿದ್ದಲ್ಲ, ಏನು? ನೇ ಅಕ್ಕ, ಅವತ್ತು ಗ್ಯಾಸು ಖಾಲಿಯಾಗಿತ್ತು ಕಣ್ಣೆ ಅಕ್ಕ. ಖಾಲಿಯಾಗಿರೋದಕ್ಕೆ ನಾನು ಹೋಗಿ ಅವ್ರ ಒತ್ತಿ ಕಿಸ್ಕೊ ಬಂದೆ ನಂದಿನಿಗೆ. ಹಾಂ, ಅವತ್ತೇ ಕೊನೆ ಕಣ್ಣೆ ಅಕ್ಕ. ನೀನು ಮಾತಾಡ್ಸಿದ್ರೆ ಎಟ್ಟಿಗೆ ಬಂದ್ಬಿಡ್ತಾಳಲ್ಲ ಅಂದ್ಬಿಟ್ಟು ನಾನು ಏನಾರು ಕರೆದ್ರೆ ಸಾಕು ಆಚೆ ಕೊಡ್ಬತ್ತಾಳೆ ರೂಮಿಂದ. ಹ್ಞೂ, ಬಾಗ್ಲಕೊಂಡು ಆಚೆ ನಿಂತ್ಕೊ ಮಾತಾಡ್ತಾಳೆ ಕಣ್ಣೆ ಅಕ್ಕ. ಆಮೇಲೆ ಬಾರಿ ತುರಂಕಾರ ತಂದಿರೋದ, ಏನು ಯಾರಿಗೂ ಏನು ಕೊಡಕ್ಕಿಲ್ಲ, ಒಬ್ಳೆಯೇ ಮೇಯ್ತಾಳೆ, ಆ, ದನ ತಿನ್ನಂಗೆ ತಿಂತಾಳೆ. ಆ ಮಗಿನೂ ಕಟ್ಕೊಂಡು ಅವಳು ಕಟ್ಕೊಂಡು. ಅದಕ್ಕೆ ನನಗೆ ಅವಳು ಮೊಕ್ಕ ಕಂಡ್ರೆ ಆಯ್ತಲ್ಲ ಕಣ್ಣೆ ಅಕ್ಕ. ಏನಾರು ಒಂದು ಗತಿ ಕಾಣಿಸ್ಬೇಕು ಕಣ್ಣೆ. ಹ್ಞೂ, ಆಯ್ತಲ್ಲ ನನಗೆ. ಅಲ್ಲ, ನನ್ನ ಮ ನನ್ನ ಮಗಳಿಗೂ ಬಾಣ್ತನ ಮಾಡೋಕ್ಕಿಲ್ಲ, ಬಸ್ರುತನ ಮಾಡೋಕ್ಕಿಲ್ಲ. ಇವಳು ತಿನ್ಕ ತಿನ್ಕ ಕೂತವಳೆ, ಅದ್ಯಾವ ಬಣೆ ಬರ. ಅದಕ್ಕೆ ಏನು ಮಾಡೋದಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನೀನು ಕರೆದೆ. ನೇಮ್ ಹೋಗ, ಅದಕ್ಕೆ ಯಾಕೆ ನೀ ತಲೆ ಕೆಡ್ಸ್ಕೊಂಡಿಯ ನೀನು? ನಾನು ನಿನಗೊಂದು ಉಪಾಯ ಹೇಳ್ತೀನಿ, ಹಾಗೆ ಮಾಡೋದು ಕಲಿ ನೀನು. ಹ್ಞೂ, ಏನು ಮಾಡ್ಬೇಕು ಈಗ? ಇವ್ಳ ಕೈ ಕಾಲು ಮುರಿಬೇಕು, ಏನು ಮಾಡಬೇಕು ಹೇಳೀಗ? ಯಾಕ ಇವ್ಳು ಕಂಡ್ರೆ ನನಗೆ ಒಂಚೂರು ಆಗಿ ಬರೋಕಿಲ್ಲ. ಅದಾಗಿ ಕಣ್ಣು ಕಾಣದಾಗ ಹೊಂಟೋಗ್ಬಿಟ್ರೆ ಸಾಕು ಕಣ್ಣೆ ಯಾಕ. ಅದನ್ನೇ ಬೇಡ್ಕತಾನೆ, ಕಣ್ಣು ಕಾಣ್ದಂಗೆ ಹೊಂಟೋದ್ರೆ ಸಾಕು. ಏನು ಎದ್ದು ಎದ್ದು ಎದ್ರದ್ರ ಮುಖ ನನಗೆ ನೋಡೋಕಾಯ್ತಲ್ಲ ಕಣ್ಣೆ ಯಾಕ. ಹ್ಞೂ, ನನಗಂತೂ ಅವಳ ಮುಖ ನೋಡೋಕ್ಕೂ ಆಯ್ತಲ್ಲ, ಏನೂ ಇಲ್ಲ, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಏನು ಮಾಡೋದು ಯೋಚನೆ ಮಾಡಿ ಮಾಡಿ ನನಗೂ ಸಾಕು ಸಾಕು ಆಗೋಯ್ತು. ಏನು ಮಾಡೋದು ಈಗ? ಆ, ಏನಾರು ಮಾಡಿದ್ರೆ ಆ ಪೊಲೀಸು ಅದು ಇದು ಹಂಗೆ ಹಿಂಗೆ ಅನ್ಕೊಂಡು ಬರ್ತಾರೆ. ಇಲ್ಲಾಂದ್ರೆ ಇಷ್ಟು ದಿವಸ ಕಂಡು ನಮ್ಮ ಮನೇಲಿ ಇಟ್ಕೊಳ್ಳೋಣ, ಯಾವತ್ತೋ ಶಿವನ ಪಾದಕ್ಕೆ ಸೇರಿಸ್ಬಿಡಿನಿ. ಹ್ಞೂ, ಯಾವತ್ತೋ ಇವಳು ಎಷ್ಟೋ ದಿವಸ ಆಗೋದು. ಏನು ಮಾಡಿ ನೇ ಮಗ ಸೊಸಿಲ್ಲ, ಅದೇ ತಲೆ ಕೆಡ್ಸ್ಕೊಂಡಿಗೆ ನೀನು? ನಾನಿಲ್ವಾ? ನಿನಗೊಂದು ಉಪಾಯ ಹೇಳ್ಕೊಡ್ತೀನಿ, ಈಗ ಮಾಡಿದ್ರೆ ಆದದ ಹೇಳಿಗ. ನಿನಗೆ ಯಾಕೆ ಬೇಕು? ನಿನಗೆ ಏನು ಸರಿಯಾಗಿ ಹಾಕಬೇಡ, ನಾನು ಹೇಳ್ತೀನಲ್ಲ ಮಾಡು. ಅದ್ರದ್ರ ಮುಂದೆ ಪಾರ್ವತಿ ಕಾಟ ತಪ್ತದೆ. ಹ್ಞೂ ಕಣ್ಣೆ ಯಾಕೆ, ಅವಳು ಕಾಟ ತಪ್ಪಿದ್ರೆ ಸಾಕು ಕಣ್ಣೆ ಅಕ್ಕ. ದಿನದಿಂದ ದಿನ ಅವಳು ಕಾಟ ಹೆಚ್ಚಾಗ್ಬಿಟ್ಟದೆ. ನವೀನ ಅಂತೂ ಅವನು ಹೇಳ್ದಂಗೆ ಅವಳು ಹೇಳ್ದಂಗೆ ಕೇಳ್ಕೊ ಕೇಳ್ಕೊಂಡು ಸುತ್ತ ಕೂತವನೆ. ಏನು ಮಾಡಿ ಅಲ್ಲ ಅಣ್ಣೆ ಅಕ್ಕ, ಇರೋದು ಒಂದಿಷ್ಟು ಅಗ್ಲ ಹೊಲ ಕಣ್ಣೆ. ಇವಳು ಓಡ್ ಬಂದಿರೋಳಿಗೆ ಯಾಕನೆ ಕೊಡಬೇಕು? ನೀನೇ ಹೇಳು. ತಮ್ಮನ ಮಗಳವಳಲ್ಲ ಒಬ್ಳು, ಅವಳನ್ನ ನವೀನನಿಗೆ ಮದುವೆ ಮಾಡ್ಕೊಂಡ್ರೆ ಆಯ್ಕಿಲ್ವಾ? ನವೀನನಿಗೆ ಮದುವೆ ಮಾಡ್ಕೊಂಡ್ರೆ ಹೆಂಗಿರುವೆ, ಆ, ಆಸ್ತಿ ನಮ್ಮ ನಮಗೆ ಆಯ್ತದೆ. ಆಮೇಲೆ ನಮ್ಮ ಮನೆಯವರೇ ನಮ್ಮ ಕಷ್ಟ ಸುಖ ಕಾಯ್ತಾರೆ. ಇದರದ್ರ ಮುಂದೆ ಮಾಡ್ಕೊ ಬಂದ್ಬಿಟ್ಟು ಕಷ್ಟ ಸುಖನೂ ಅನ್ನಕ್ಕಿಲ್ಲ, ಏನೂ ಇಲ್ಲ, ಏನು ಮುಟ್ಟಕ್ಕೂ ಇಲ್ಲ. ನಮ್ಮ ಜೊತೆಗೆ ಹಿಂಗೆ ಆಡ್ತಾ ಕೂತಾಳೆ ನೋಡು. ಅದ್ರ ಬದಲು ಒಬ್ಳು ತಮ್ಮನ ಮಗಳವಳ, ಅವ್ಳು ಮಾಡ್ಕೊ ಬಂದ್ರೆ ಹೆಂಗಿದ್ದದು? ಚೆನ್ನಾಗಿಲ್ವ ನೋಡೋಕ್ಕೆ? ಲಕ್ಷಣವಾಗಿಲ್ವಾ? ಅಂದ ಇಲ್ವಾ? ಚಂದ ಇಲ್ವಾ? ಅಲ್ಲ, ಈ ಸಲ ಊರಿಗೆ ಹೋಗಿದ್ಮೇಲೆ ಹಾಗೆ ಮಾತಾಡ್ತಿದ್ದೆ. ಹ್ಞೂ, ಅಲ್ಲ, ನವೀನನ್ಗೆ ಮದುವೆ ಮಾಡ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಅವ್ನು ಮದುವೆ ಮಾಡ್ಕೊಬಿಟ್ನಲ್ಲ, ಅಕ್ಕ ಹಿಂಗೆ ಮಾಡ್ಕೊಬಿಟ್ಲಲ್ಲ ಅಂತ ಅಂತಿದ್ದೆ. ಅಯ್ಯೋ, ನಾನೇನು ಮಾಡೋಣ ನನಗೆ ಗೊತ್ತಿಲ್ಲ. ನವೀನನ್ ಕೇಳುವಾಗ ಅವಳೇನು ಮಾಡಾಳು ಅಕ್ಕ, ಅವನ ಮಗ ಕೇಳ್ದಿರಸ್ತಾನೆ ಅಂತ ನಾನು ಒಂದೆ. ಅವನು ಇನ್ನೂ ಆಸೆಗವನೆ ಮಗಳು ನನ್ನ ಮನೆಗೆ ಕೊಡಕ್ಕೆ ನಿನ್ನ ಮನೆಗೆ ಕನ್ಯಾಕ. ಹ್ಞೂ, ಇನ್ನೂ ಆಸೆಗವನೆ.
ಹ್ಞೂ ಕಣ್ಣೆ ಅಕ್ಕ, ಅವತ್ತು ಫೋನ್ ಮಾಡಿತಿಲ್ವಾ ಮೊನ್ನೆ ದಿವಸ? ಆಗ ನಂದಿನಿ ಹೆಂಗಿದ್ದಳು, ಚೆನ್ನಾಗಿದ್ದಾಳ, ಬರೋಕೆ ಆಗಿಲ್ಲ ಅಂತ ಅಂತಿದ್ನ. ಅಯ್ಯೋ ಸಿಕ್ಕಿಲ್ಲ ಬಿಡು, ಕೆಲಸ ಕೆಲಸ ಮುಗಿಸ್ಕೊಂಡು ತಡಾರ್ದಾಗೆ ಬಾ ಅಂತಂದೆ ನಾನು. ಅದಕ್ಕೆ ನನ್ನ ಮಗಳು ನಾನು ನಿನ್ನ ಮನೆಗೆ ಕೊಡೋಕ್ಕೆ ಇದ್ದೆ, ಆ ನವೀನ ಇಂಥ ಕೆಲಸ ಮಾಡ್ಬಿಟ್ನಲ್ಲ ಹೇಳು, ಹಂಗೆ ಹಿಂಗೆ ಅಂತ ಕಷ್ಟ ಸುಖ ಮಾತಾಡ್ತಾ ಕೂತಿದ್ದ. ಅದಕ್ಕೆ ನಾನು ಅನ್ಕೊಂಡೆ, ಅಲ್ಲ ಹೆಂಗಿರುವೆ ನನ್ನ ತಮ್ಮನ ಮಗಳು ಬೇರೆ, ನಮ್ಮ ಜೊತೆಗೆ ಇರೋರು, ನಮ್ಮ ಜೊತೆಗೆ ಆಡ್ಕೊಂಡು ಪಡ್ಕೊಂಡು ಇರ್ತಾರೆ. ಆಮೇಲೆ ನಮ್ಮ ಮನೆ ನಮ್ಮ ರಕ್ತ ಸಂಬಂಧ ಅನ್ನೋದು ಏತಿಕಾಯ್ತು, ಕಂಡವ್ರ ರಕ್ತ ಸಂಬಂಧ ಅನ್ನೋದು ಏನಕ್ಕಾಯ್ತು ಅಂತ ನಾನು ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ ಕಣ್ಣೆ ಅಕ್ಕ. ಏನು ಮಾಡೋದ್ನೇ ಅದಕ್ಕೆ ಈ ಮುಂಡೆ ಅಂತೂ ನಮ್ಮ ಜೊತೆಗೆ ಒಗ್ಕೊಂಡು ಬಾಳ್ಕೊಂಡು ಮಾಡ್ಕೊಂಡು ಒಯ್ಕಿಲ್ಲ. ಅವಳು ಒಗ್ಗಿದ್ರು ಬೇಡ, ಕತೆನೂ ಬೇಡ, ಏನು ಬೇಡ, ಅವಳು ಸಾವಾಸನೇ ಬೇಡ ನಮಗೆ, ಆಯಿತಾ? ಉಂಕಣ್ಣೆ ಮಗ, ನೀನು ಹೇಳೋದು ಸರಿಯಾಗಿ ಅದೇ. ಅಲ್ಲ ನಿನ್ನ ಮಗನಿಗೇನು ಅಷ್ಟೇನ ಆ ಥರ ಆಗಿತ್ತಾ? ಇವಳೇನು ತ್ರಿಪುರ ಸುಂದ್ರಿಯಾ? ನಾನು ಸೋಡ್ ನೋಡ್ರಷ್ಟು ಉದ್ದ ಅದೇ, ಮೂಗು ನೋಡ್ರೆ ಅಪ್ಪಚ್ಚಿ ಹಂಗ ಅಪ್ಪಚ್ಚಿ ಹಂಗದೆ, ಚಪ್ಪಲಿ ಕಲಿಲ್ವಾ ಹಂಗದೆ, ಆ ಕಣ್ಣು ಅತ್ತಗೊಂದು ಇತ್ತಗೊಂದು ಅದೇ. ಅಯ್ಯ ಹೋಗು, ಅವಳು ಬೇರೆ ಕಟ್ಕೊ ಬಂದವನಲ್ಲ, ನಿನ್ನ ಮಗನಿಗೇನು ಬುದ್ಧಿ ಇಲ್ಲ ಕಂತಕೋ. ಅಲ್ಲ ಒಂದು ಹೆಣ್ಣ ನೋಡ್ಬಿಟ್ಟು ಮದುವೆ ಮಾಡ್ಕೊಬತ್ತೀನಿ ಅಂದ್ರೂ ನೋಡಕ್ಕೆ ಅಂದ ಚಂದವಾಗಾರು ಇರಬೇಕು, ಇಲ್ಲ ದುಡ್ಡು ಕಾಸಾರು ಇರೋರು ಇರಬೇಕು. ಈತಾಗ ಎರಡೂ ಇಲ್ಲ. ಏನಕ್ಕೆ ಕಟ್ಕೊ ಬಂದ ನಿನ್ನ ಮಗ ಅನ್ನೋದೇ ನನಗೆ ಗೊತ್ತಾಯ್ತಾ ಇಲ್ವಲ್ಲ? ಅಯ್ಯೋ ಏನಾರು ಮಾಡ್ಕೋ, ಅದಕ್ಕೆ ಏನೀಗ ಏನು ಮಾಡೋದು ಅಂತವ? ಲೇ ಅಕ್ಕ, ಇವಳು ಇರಬಾರ್ದು ಕಣ್ಣೆ, ಹುಟ್ಟಿಲ್ಲ ಅನ್ಸ್ಬಿಡ್ದ ಕಣ್ಣೆ ಇವಳ. ಇವಳು ಬೇಡ. ಆಮೇಲೆ ಅಪ್ಪನ ಮನೇಲಿ ಅವನಿಗೆ ಇವನ್ಗೆ ಅವನ ತಮ್ಮನಿಗೆ ಒಬ್ಬಳೇ ಮಗಳು ಇರೋದು, ಅವನ ಒಬ್ಬಳೆ ಮಗಳು ಅಲ್ವಾ? ಅದಕ್ಕೆ ಹಾಲು ಒಲಗಿಲ್ಲ ಬಲ ಒಲಗಿಲ್ಲನೂ ನವೀನ ಆಯ್ತದೆ. ಏನಂದೀಯ ನೀನು? ಉಂಕಣ್ಣೆ ಮಗ ಒಳ್ಳೆ ಕೆಲಸನೇ ಮಾಡ್ದಿಕ್ಕಂತಕೋ. ಅಲ್ಲ ಒಬ್ಬಳೆ ಮಗಳು ಅಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ. ಒಳ್ಳೆ ಕೆಲಸ ಮಾಡ್ಕೊ, ಅದಕ್ಕೆ ಕಂಡವ್ರು ತಿನ್ಬೇಕು. ಅವಳನ್ನ ಬೇರೆಯವಳು ಮದ್ ಬೇರೆಯವ್ರು ಯಾರು ಬಂದು ಮದ್ಗಿದ್ವೆ ಮಾಡ್ಕೊ ಹೋದ್ರೆ ಸುಮ್ಮನೆ ಆಸ್ತಿ ಪಾಸ್ತಿ ಎಲ್ಲ ಕಂಡವ್ರ ಪಾಲಾಯ್ತದೆ. ಏನಾರು ಹೇಳುವೆ ಹೇಳಿದೀಯಾ ನನ್ನ ಮಗನಿಗೆ ಮದುವೆ ಮಾಡುವಂತ? ನೇ ಅಕ್ಕ, ನೀನೊಳೆಯ ಸರಿಯಾಗಿ ಮಾತಾಡ್ತಿದ್ದಿ ತಕೋ. ಅಲ್ಲ ಏನು ಹಿಂಗೆ ಮಾತಾಡ್ತಿದ್ದಿ? ಹ್ಞೂ ಆಲೆಯ ಮದುವೆ ಆಗವನೆ, ಇವಳು ಸಾಯ್ತಾಳೆ, ಆಮೇಲೆ ನಿನ್ನ ಮಗಳು ಮದುವೆ ಮಾಡ್ಕೊಡು ಅಂತ ಕೇಳಕತ್ತದ. ಚೆನ್ನಾಗಿ ಮಾತಾಡ್ತಿದ್ದಿ ಕಂತಕೋ, ನೀನೊಳೆ ಸರಿ ಅದವಳೆಯ. ಅಲ್ಲ ಕಣ್ಯಾಕ ಗೊತ್ತಾಯ್ಕಿಲ್ವ ಆಮೇಲೆ ಯಾರು ಸಾಯ್ಸವ್ರೆ ಅಂತ? ಸುಮ್ಮನಿರು, ಮೊದಲು ಆದಷ್ಟು ಜಲ್ದಿ ಕೆಲಸ ಮುಗಿಸ್ಬಿಟ್ಟು ನಾವೇನೋ ಮದುವೆ ಮಾಡ್ಕೊಡು ಅಂತ ಹಿಂಗಾರು ಹೋಗಿ ನೈಸೆ ಹೊಡ್ದು ಏನಾರು ಮಾಡ್ಕೊ ಬರೋಕಾಯ್ತದೆ. ನೀ ಅದಕ್ಕೆ ನಿನ್ನ ಕರೆದಿದ್ದು. ನನಗೆ ಮೊನ್ನೆ ರಾತ್ರಿಯಿಂದ ನಿದ್ದೆ ಬತ್ತಿಲ್ಲ ಕಣ್ಯಾಕ. ಅಲ್ಲ ನನ್ನ ತಮ್ಮ ಮಗಳನ್ನ ಕೊಡ್ತೀನಿ ಅಂತಂದ. ಈ ನನ್ನ ಮಗ ಹಿರಕಾಗ್ದಾನೆ ಅದು ಯಾವಳನ್ನ ಕಟ್ಕೊ ಬಂದಲ್ಲ, ಒಳೆ ಹೊಲ ಮನೆ ಎಲ್ಲ ಅದೇ ಕಣ್ಯಾಕ, ನೋಡೋಕ್ಕೂ ಚೆನ್ನಾಗವಳೆ, ಮದುವೆ ಮಾಡ್ಕೊಬಂದ್ರೆ ಆಯ್ಕಿಲ್ವಾ? ಆಸ್ತಿ ಪಾಸ್ತಿ ಎಲ್ಲ ನಮ್ಮದೇ ಆಯ್ಕಿಲ್ವಾ? ಏನೋ ನಂದಿನಿ ಏನೋ ಒಳೆ ಅಚ್ಚುಕಟ್ಟಾಗಿರೋ ಮನೆಗೆ ಹೋಗಿ ಸೇರ್ಕೊಂಡ್ಲು. ಇನ್ನು ಇವು ಇವನು ನವೀನ, ಅವನು ಒಂದು ಒಳ್ಳೆ ಮನೆ ಅಡಿ ಆಗ್ಬಿಟ್ರೆ ಸರಿ ಆಯ್ತದೆ. ಏನೋ ಒಂದು ಜೀವನ ಸರಿ ಆಯ್ತದೆ, ಹೊಲ ಮನೆ ಎಲ್ಲ ಇರ್ತದೆ, ಆರಾಮಾಗಿ ಕುತ್ಕೊಳ್ಬೋದು. ಇವನಿಗೆ ಮನೆ ಬರ ಹೋಗ್ಬಿಟ್ಟು ಅಲ್ಲಿ ಗಾಡಿ ಗಿಡಿ ಓಡಿಸ್ಕೊಂಡು ನಿಂತ್ಕೊಂಡು ನಿದ್ದೆ ಇಲ್ಲ ಒಟ್ಕಿಲ್ಲ ಇಟ್ಕಿಲ್ಲ ತಿರುಗ್ತಾ ನಿಂತವನಲ್ಲ, ಹೇಳಿದ್ರೆ ನನಗೆ ಬೊಯ್ಯಕ್ ಬರ್ತಾನೆ. ಅದಕ್ಕೆ ಅವನ ಮಾತು ಕೇಳ್ಕೊಂಡು ನಿಂತ್ಕೋಬೇಡ, ಏನಾರು ಒಂದು ಉಪಾಯ ಮಾಡ್ಬಿಡದ. ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಹಂಗೆ ನಿನ್ನೆ ಕರೆದೆ. ಏನು ಮಾಡೋದು ಸರಿಯಾಗಿದ್ದದ ನಾನು ಮಾಡ್ರೋ ಉಪಾಯ? ಕಣ್ಣೆ ಮಗ ಭಾರಿ ಚೆನ್ನಾಗದೆ, ನಂದಿನಿ ಗೊತ್ತಾ? ಹೇಳ್ಗಿಡ್ಬಿಟ್ಟೆ ಆಮೇಲೆ ನಂದಿನಿಗೆ, ಅಂದ್ರೆ ಬಾಯ್ ಬಿಟ್ಬಿಟ್ಟು ಈ ಮುಂಡೆ ಸರಿ ಇಲ್ಲ, ಗಂಡು ಗಿಂಡಿನ ಗೆಲ್ಬಿಟ್ರೆ ನನ್ನ ಮಗ ಅಂತೂ ಜೈಲಿಗೆ ಕಳಿಸ್ಬಿಡ್ತಾನೆ. ಹ್ಞೂ ಮಕ ಮುಸುಳಿ ನೋಡೋಕಿಲ್ಲ ಅವನು. ಅವನಿಂದನೇ ಹೆಂಗೋ ಪೀಡೆ ಮುಡೋದು ತೊಲಗ್ತು ಅಂದ್ಬಿಟ್ಟು ಹೊಟ್ಟಿಂದ ಆಚೆ ಹಾಕಿದ್ದು. ನವೀನನುವೇ ಹೇಳಿದ ಮಾತು ಕೇಳ್ಕೊಂಡು ಕತೆ ಕೇಳ್ಕೊ ಕೂತಿದ್ದೆ. ಅವನು ಬಂದುಬಿಟ್ಟು ಏನೇನೋ ತಲೆ ಕೆಡಿಸ್ಬಿಟ್ಟು ದೂರ ಆಗಿರೋರ್ನ ತಂದು ಸೇರಿಸ್ಬಿಟ್ರು. ಏನೋ ಸ್ವಲ್ಪ ದಿವಸ ಡೈವರ್ಸು ಗೀವರ್ಸ್ ಎಲ್ಲ ಆಗ್ಬಿಡೋದು. ಆಮೇಲೆ ಹೋಗ್ಬಿಟ್ಟು ಮದುವೆ ಮಾಡ್ಕೊಬರೋದು ಅವಳನ್ನ ಅಂತ ಅನ್ಕೊಂಡ್ರೆ ಎಲ್ಲನೂ ಹಾಳು ಮಾಡ್ಬಿಟ್ಟೆ. ಇವನು ಎಲ್ಲ ಸರಿ, ಆದರೆ ಬರೋಬಿಟ್ಟು ಇಲ್ಲಿಂದ ಕೆಲಸ ಮಾಡ್ಬಿಡ್ತಾನೆ ಅವನೊಂದ. ಹತ್ತು ಕಂಡ್ಬಿಟ್ರೆ ಮೈಯೆಲ್ಲ ಉರ್ದೋಯ್ತದೆ ನನಗೆ. ಏನು ಮಾಡನೆ, ಅಡುಗೆ ಅಲ್ವಾ, ತಡ್ಕ ಕೂತ್ಕೊಂಡಿವ್ನಿ. ಹ್ಞೂ ಅದಕ್ಕೆ ಏನು ಮಾಡೋದ್ನಿ ಅಕ್ಕ? ನಿಮಗ ನೀ ತಲೆ ಕೆಡ್ಸ್ಕೊಬೇಡ, ನಾನೊಂದು ಮಾತು ಹೇಳ್ತೀನಿ ಕೇಳು. ಹೇಳ್ನೆ ಅಕ್ಕ, ಹೇಳು. ಅದೇನು ಒಂದು ಉಪಾಯ ಹೇಳ್ತೀನಿ ಕೇಳಿಸ್ಕೊ.
ಅದೇ ಕಣೆ ಮಗ, ಅದು ಮಾಡ್ಬಿಡು, ಹೋಗಿ ಮಾಡ್ಬಿಡು, ಆಮೇಲೆ ಬಂದ್ಬಿಟ್ಟು ಆ, ಹೋಗಿ ಗ್ಯಾಸ್ ಹಚ್ಬಿಡು, ಆಮೇಲೆ ಬಂದ್ಬಿಟ್ಟು ಅದು ಮಾಡ್ಬಿಡು, ಆಮೇಲೆ ಅದು ಆಯ್ತಾ? ಆಮೇಲೆ ಯಾರಿಗೂ ಗೊತ್ತಾಗ್ಬಾರ್ದು, ಅರ್ಥ ಆಯ್ತು ಮಗ? ನಾನು ಹೇಳಿದ್ದು ಒಬ್ರಿಗೂ ಗೊತ್ತಾಗ್ಬಾರ್ದು, ಆಮೇಲೆ ಗೊತ್ತಾಗ್ಬಿಡೋದು. ಹುಷಾರು ಹುಷಾರಾಗಿ ಮಾಡು. ಆಮೇಲೆ ಯಾರು ಗೊತ್ತಾದ್ರೆ ಬಿಟ್ಟಾರ ನನ್ನ ಇಬ್ರು ಜೈಲು ಕಳ್ಸ್ಬಿಡ್ತಾರೆ ಅಷ್ಟೇ.
ಅಕ್ಕ ಉಪಾಯ ಒಳ್ಳೆ ಚೆನ್ನಾಗದೆ, ಅದನ್ನ ಮಾಡೋದು ಹೆಂಗೆ ಅಂತ ಗೊತ್ತಾಯ್ತಲ್ಲ ಕಣ್ಣೆ ಅಕ್ಕ. ನೀನು ಯಾಕಷ್ಟು ತೊಂದರೆ ತಗೊಂಡು ನಾನು ಇಲ್ವಾ, ನಾನು ಮಾಡ್ತೀನಿ ಬೈಲಿ. ಸರಿ ಕಣ್ಣೆ ಅಕ್ಕ, ನೀನು ಇಷ್ಟು ಧೈರ್ಯ ಕೊಟ್ಟ ಮೇಲೆ ಕೆಲಸ ಮಾಡಿ ಮುಗ್ಸದ ಕಣ್ಣೆ. ಏನಾರು ಆಗಲಿ ಅಪ್ಪನಟಿ ಆಸ್ತಿ ಅತ್ತಾಗಿತ್ತಾಗ ಹೋಗ್ಬೇಡ್ದು. ಬೇಕಾದ್ರೆ ಅದರಲ್ಲಿ ನಿನಗೋಸಿ ಪಾಲು ಕೊಟ್ಬಿಡ್ತೀನಿ. ಹ್ಞೂ ಹೆಂಗಿರು ನಿನಗೂ ಪಾಲು ಬರ್ಬೇಕಲ್ಲ, ನೀನು ಬೇಕಾದ್ರೆ ಪಾಲು ತಗೊಬಿಡುವಂತೆ ಅದರಲ್ಲಿ.
ಏ, ನನ್ಗೇನ್ ಮಾಡಕ್ಕೆ? ನನ್ನ ತಂಗಿ ಚೆನ್ನಾಗಿದ್ರೆ ಸಾಕು ಕತೆ. ನನ್ನ ತಂಗಿ ನನ್ನ ತಂಗಿ ಮಗ ಚೆನ್ನಾಗಿದ್ರೆ ಸಾಕು. ನನಗೆ ಆಸ್ತಿನೂ ಬೇಡ ಪಾಸ್ತಿನೂ ಬೇಡ. ನನ್ನ ತಂಗಿ ತಮ್ಮನ ಮಕ್ಕಳು ಚೆನ್ನಾಗಿದ್ರೆ ನಾನು ಬೇಡ ಅಂದಿನ? ನಾ ಹೇಳು ನೀನೆ, ಬೇಡ ಅಂದಿನಿ ನಮಗ? ಬೇಡ ಸುಮ್ಮನಿರು, ನೀನ್ ಚೆನ್ನಾಗಿದ್ರೆ ಸಾಕು ಕತೆ. ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು.
ಹ್ಞೂ ಸರಿ ಕಣ್ಣೆ ಅಕ್ಕ, ಯಾವತ್ತಿಂದ ಮಾಡೋದ ಪ್ಲ್ಯಾನ?
ಆಗ ಇದೆಲ್ಲ ಏನ್ ಮಾಡಕ್ಕೆ? ಈಗಲೇ ಶುರು ಮಾಡ್ಕೊಳ್ಳೋದ ನಡಿ. ಸುಮ್ಮನೆ ನಾವು ಆ, ಕುಲ ಗೋತ್ರ, ಆ, ಸಮಯ ಅದು ಇದು ಗಳಿಗೆ ಗ್ರಾಚಾರ ಎಲ್ಲ ನೋಡ್ತಾ ಕೂತ್ಕೋಬಾರ್ದು. ಅದೆಲ್ಲವ ಕಳೆದೋಯ್ತು ಸುಮಾರು ದಿವಸದಲ್ಲಿ ಎಲ್ಲ ನೋಡ್ಕೊಳ್ಳೋದು ಗಳಿಗೆ ಗ್ರಾಚಾರ ಎಲ್ಲನೂ. ಈಗ ಸುಮ್ಮನೆ ನಾವು ಕೆಲಸ ಮಾಡಬೇಕು ನಡಿ. ನಾವು ಕೆಲಸ ಎಷ್ಟು ಜಲ್ದಿ ಮಾಡಿ ಮುಗಿಸ್ತೀವಿ ಅಷ್ಟು ಜಲ್ದಿ ಅವಳು ತಮ್ಮನ ಮಗಳು ಮನೆ ಸೊಸೆ ಹೇಳ್ತಾಳೆ. ಆಸ್ತಿ ಪಾಸ್ತಿ ಎಲ್ಲ ನಿನಗೆ ಬರ್ತದೆ. ನನ್ನ ತಂಗಿ ಉಂಡ್ರೇನು, ನನ್ನ ತಂಗಿ ಆ, ನನ್ನ ತಮ್ಮ ಉಂಡ್ರೇನು, ನನ್ನ ತಂಗಿ ಮಕ್ಕಳು ಉಂಡ್ರೇನು, ನನ್ನ ತಮ್ಮನ ಮಕ್ಕಳು ಉಂಡ್ರೇನು, ಎಲ್ಲ ನನ್ನ ಬರ್ತೇನೆ ಅಲ್ವಾ? ನಡಿ. ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ನಾನು ಅದನ್ನ ಯೋಚನೆ ಮಾಡ್ತಿದ್ದೆ. ನಮ್ಮ ಮಟ್ಟೆಯವ್ರು ಯಾರು ಆಸ್ತಿ ಪಾಸ್ತಿ ಉಂಡಿದ್ರೆ ಏನು ಬೇಜಾರಾಯ್ತಿತ್ತಿಲ್ಲ. ಆ, ಹೋಗಿ ಕಂಡವರು ಯಾರು ತಿಂತಾರಲ್ಲ ಅಂತ ಅದೇ ನನಗೆ ಹೊಟ್ಟೆ ಹೊಡಿತಿತ್ತು ಕಣೆ ಮಗ. ಹ್ಞೂ, ತಮ್ಮನ ಆಸ್ತಿನ ಒಬ್ಳೆ ಮಗಳು ಬೇರೆ ಇರೋದು. ಆ, ಮದುವೆ ಆದಾಗ ಇನ್ನೇನು ಇವ್ರು ತಿಂತಾರ, ಅವಳಿಗೆ ಕೊಟ್ಟು ಕಳಿಸ್ತಾರೆ. ಸುಮ್ಮನೆ ಅನ್ನ ಇವಾಗ ಆಸ್ತಿ ಎಲ್ಲ ಜೊತ್ಕೊಯ್ತಾವಲ್ಲ ಅಂತ ಹೊಟ್ಟೆ ಹೊಡಿತಿತ್ತು. ಏನಾರು ಮಾಡಿ ಮಗ, ನವೀನ ಕಟ್ಕೊ, ಅವಳನ್ನ ನವೀನ ಕಟ್ಕೊಬಿಡು, ಏನಾರು ಮಾಡಕ್ಕಾಯ್ತದೆ. ಜಲ್ದಿಯ ಈ ಮುಂಡೆನ ಮೊದಲು ನಿಗ್ರಿಸ್ಬೇಕು ಪಾರತಿನ ಮಗಿನುವೆ.
ಹ್ಞೂ ಕಣ್ಣೆ ಅಕ್ಕ, ನಿನ್ನ ಬೈಲೇ ಬತ್ತು. ಆಮೇಲೆ ಆ ಮುಗಿನೂ ನಿಗ್ರಿಸ್ಬೇಕು ಕಣ್ಣೆ. ಆಮೇಲೆ ಮುಗ ಅದೇ ನಾವು ಕೊಡೋಕಿಲ್ಲ ಮುಗ, ಆಮೇಲೆ ಮುಂದಕ್ಕೆ ಅದು ಇದು ಅಂತ ಏನಾದ್ರು ಕಾರಣ ಗೀರಣ ಹೇಳ್ಬಿಡ್ತಾರೆ.
ಇಲ್ಲ ಇಲ್ಲ, ನನ್ನ ಕಾರಣ ಹೇಳಕ್ಕಿಲ್ಲ. ನಾನು ಕೊಡಕ್ಕೆ ಅವ್ನಿಗೆ ಆಸೆ ಆಗದೆ ನವೀನನ್ಗೆ. ಆದ್ರೂ ಯಾಕ್ ಬೇಕು? ಸುಮ್ಮನೆ ಯಾವತ್ತಿದ್ರು ಶತ್ರುಗಳು ದೊಡ್ಡವರಾಗಲಿ ಸಣ್ಣವರಾಗಲಿ ಶತ್ರು ಶತ್ರುನೇ. ಮುಳ್ಳು ಸಣ್ಣದಾಗಿ ಇರೋ ಕಡೆ ಚೂಟ ಕೊಡ್ಬೇಕು. ಅದು ಬೆಳೀತಾ ಬೆಳೀತಾ ದೊಡ್ಡದಾದ್ರೆ ನಮಗೆ ಕಷ್ಟ ಅಲ್ವಾ? ಹಂಗೆ ಯಾಕತೆ ತಲೆ ಕೆಡಿಸ್ಕೊಬೇಡ, ಬೈಲಿ ಜಲ್ದಿ ಕೆಲಸ ಮಾಡಿ ಮುಗ್ಸದ.
ಅದೇ ನನ್ನ ತಮ್ಮನ ಮಗಳು ಒಬ್ಳು ಅವಳೆ, ನೋಡಕ್ಕೆ ಚಂದುಳಿ ಚೆಲ್ಬಿ ಹಂಗೆ ಅವಳೆ. ನನ್ನ ತಮ್ಮನಟ್ಟಿ ಅಪ್ಪನಟ್ಟಿ ಆಸ್ತಿ ಅವಲ್ಲ, ಒಂದಷ್ಟು ಆಸ್ತಿನೂ ಅವೆ. ಈ ನನ್ನ ಮಗ ನವೀನ ಮದುವೆ ಮಾಡ್ತೀವಿರಪ್ಪ ಅಂತ ಆ ಮಾವನ ಮಗಳನ್ನ ಅಂತಂದ್ರೆ ಕೇಳ್ದನೆ ಮುಂಡೆ ಕರ್ಕ ಬಂದ.
ಇದರ್ದು ಮುಂಡೆ ಕಿತ್ತೋದು ಮುಂಡೆ ಕಿತ್ತೋದ್ಲ ಹುಡುಗಿಯ. ಇವಳು ನೆಟ್ಟಗೇನ ಬಿಟ್ಟು ಸ್ವಲ್ಪ ಮಾಡೋಕ್ಕಾಗಿಲ್ಲ, ಏನು ಮಟ್ಟಕ್ಕಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪನ ಮನೆ ಆಸ್ತಿ ಕಂಡವ್ರ ಪಾಲಾಗೋಯ್ತದೆ. ಬೇರೆಯವ್ರಿಗೆ ಮದುವೆ ಮಾಡ್ಕೊಂಡು ಕಳಿಸಿದ್ರೆ ಅವಳ ಜೊತೆಗೆ ಆಸ್ತಿ ಉಂಟೋಯ್ತದೆ. ಯಾಕೆ ಕಂಡವರೆಲ್ಲ ಬಂದು ಉಂಡ್ಲಿ ನಮ್ಮ ಅಪ್ಪನ ಮನೆ ಆಸ್ತಿಯ, ನನ್ನ ಮಗ ಉಂಡ್ಲಿ. ಹ್ಞೂ ಅದಕ್ಕೆ ಈ ಪಾರ್ವತಿಗೊಂದು ಗತಿ ಕಾಣಿಸ್ಬಿಟ್ಟು ನನ್ನ ತಮ್ಮನ ಮಗಳನ್ನ ನಾವೇನಾದ್ರು ಮದುವೆ ಮಾಡ್ಕೊಬಿಟ್ರೆ ನಮ್ಮ ಕತೆ ಮುಗೀತು. ಹ್ಞೂ ಇನ್ನು ಅವ್ರ ಪಾಡ್ಕ ಅವ್ರ ಇರ್ಲಿ, ಜೀವನ ಮಾಡ್ಕೊಂಡು ಹೋಗ್ಲಿ, ಗಂಡ ಇಡ್ತಿರು ಅವ್ರ ಮಧ್ಯದಲ್ಲಿ ನಾವು ಹೋಗೋಕ್ಕಾಗದ ಅನ್ಕೊಂಡಿವಿ. ಹ್ಞೂ ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಲ್ಲಿ ಲೈಫ್ ಟೂಗೂ ಸಪೋರ್ಟ್ ಮಾಡಿಬಿಡಿ. ಬರೋದ ಮತ್ತೆ.